ವಿದ್ಯಾರ್ಥಿಗಳು ಆ ಶಿಕ್ಷಕನನ್ನ ನೋಡಿ ಎರಡು ವರ್ಷಕ್ಕಿಂತಲೂ ಹೆಚ್ಚು ದಿನಗಳಾಗಿವೆ. ಇವತ್ತು ಬರಬಹುದು, ಇಲ್ಲ ನಾಳೆ ಬಂದು ಪಾಠ ಮಾಡಬಹುದು ಅಂತ ಕಾದು ಕಾದು ಸಾಕಾಗೋಗಿದೆ. ಆದ್ರೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಿದ್ದ ಶಿಕ್ಷಕ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಾನೆ. ಸರ್ಕಾರದ ಸಂಬಳ ಬೇಕು, ಆದ್ರೆ ಕೆಲಸ ಮಾತ್ರ ಬೇಡ ಅನ್ನೋ ಶಿಕ್ಷಕನ ಈ ಸ್ಟೋರಿಯನ್ನ ನಿಮ್ಗೆ ತೋರಿಸ್ತೀವಿ ನೋಡಿ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾಲ ಬದಲಾದರೂ ಜನರ ಜೀವನ ಬದಲಾದರೂ ಗುರುವಿನ ಕಾರ್ಯ ಮಾತ್ರ ಯಾವ ಕಾಲಕ್ಕೂ ಬದಲಾಗಲು ಸಾಧ್ಯವಿಲ್ಲ ಅಂತಾರೆ. ತಾಯಾಗಿ, ತಂದೆಯಾಗಿ, ಸೋದರನಾಗಿ, ಉತ್ತಮ ಸ್ನೇಹಿತನಾಗಿ ಮಾರ್ಗದರ್ಶನ ಮಾಡೋ ಅಗಾಧ ಶಕ್ತಿ ಇರೋದು ಒಬ್ಬ ಗುರುವಿಗೆ ಮಾತ್ರ ಅಂತಾರೆ. ಆದ್ರೆ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳಗಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕ ಎಸ್ ಚಾವಡಿ ಈ ಮಾತುಗಳಿಗೆ ತದ್ವಿರುದ್ಧ. ಹೌದು, ಫೋಟೋದಲ್ಲಿರೋ ಶಿಕ್ಷಕ ಎಸ್ ಬಿ ಚಾವಡಿ ಇವರು ಬೆಳಗಟ್ಟಿ ಗ್ರಾಮದ ಶಾಲೆಗೆ ಬಂದು ನಾಲ್ಕು ವರ್ಷಗಳಾಗಿವೆ. ಆದ್ರೆ ಕಳೆದ ಎರಡು ವರ್ಷಗಳಿಂದ ಶಾಲೆಗೆ ಚಕ್ಕರ್ ಹಾಕಿದ್ದಾರೆ. ಒಂದು ವೇಳೆ ಶಿಕ್ಷಕ ಚವಡಿ ಬೇರೆ ಶಾಲೆಗೆ ನಿಯೋಜನೆಗೊಂಡ್ರೆ ಅಥವಾ ಅನಾರೋಗ್ಯ ಸಮಸ್ಯೆ ಇದ್ರೆ ಮಾಸ್ಟರ್ ರೋಲ್ ಪ್ರಕಾರ ಕಾರಣವನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಆದ್ರೆ ಇವರ ಹಾಜರಿ ಪುಸ್ತಕದಲ್ಲಿ ಶಿಕ್ಷಕನ ದೀರ್ಘಕಾಲದ ರಜೆ ಕುರಿತು ಯಾವುದೇ ಮಾಹಿತಿ ಇಲ್ಲ. ಇನ್ನು ಇವರ ಅನಧಿಕೃತ ರಜೆ ಬಗ್ಗೆ ಎಸ್ಡಿಎಂಸಿ ಸಮಿತಿ ಶಿರಹಟ್ಟಿ ಬಿಒಆರ್ಎಸ್ ಬುರಡಿ ಗಮನಕ್ಕೂ ತಂದಿದ್ದಾರೆ. ಆದ್ರೆ ಶಿಕ್ಷಣಾಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಶಿಕ್ಷಕರ ಕೊರತೆ ಭಾಳ ಕಮ್ಮಿ ಐತಿ. ಆಮೇಲೆ ಮಕ್ಕಳ ಸಂಖ್ಯೆ ನೂರು ಐತಿ. ಅಂಥದ್ರಾಗ ಮೂರು ಜನ, ನಾಲ್ಕು ಮಾಸ್ತ ನಾಲ್ಕು ಜನ ಮಾಸ್ತರ್ ಇರ್ಬೇಕಾಯ್ತು, ಮೂರು ಜನ ಅದಾರ. ಮೂರು ಜನ ಮಾಸ್ತರದೊಳಗನ ಇಬ್ಬರಳ ರೀ. ಒಬ್ರು ಚೌಡಿ ಸರ್ ಅಂತಿದ್ರು, ಅವ್ರಿಗೆ ಎರಡು ಎರಡೂವರೆ ವರ್ಷ ಆತು, ಒಟ್ಟು ಸಾಲಿಗೆ ಬಂದಿಲ್ಲ ರೀ ಅವರು. ನಮ್ಮ ಹೆಡ್ ಮಾಸ್ಟ್ರು ಕೂಡ ಹೇಳಿದ್ವಿ, ಆಮೇಲೆ ಹೆಡ್ ಮಾಸ್ಟ್ರು ದೂರು ಕೊಟ್ಟರು, ನಾವು ಹೋದ್ವಿ. ಏ ಇಲ್ರಿ, ನಾ ಕ್ರಮ ತೊಗೊಂತೀನಿ, ಅದನ್ನು ಮಾಡ್ತೀನಿ ಅಂತೇಳಿ ಇದನ್ನು ಹೇಳಿದ್ರಿ ಅವರು.
ಶಿಕ್ಷಕ ಗೈರು ಬಗ್ಗೆ ಡಿಡಿಪಿಐ ಅವರಿಗೆ ಗೊತ್ತೇ ಇಲ್ಲ. ಶಾಲೆಗೆ ಚಕ್ಕರ್ ಹಾಕಿ ಉಚಿತ ಸಂಬಳ ಪಡೆದು ಸರ್ಕಾರಕ್ಕೆ ವಂಚನೆ ಮಾಡ್ತಾನೆ. ಇಷ್ಟಕ್ಕೂ ಈ ಶಿಕ್ಷಕ ಬಿಐ ಅವರ ಸಂಬಂಧಿಯಂತೆ. ಹೀಗಾಗಿ ಶಿಕ್ಷಕ ಶಾಲೆಗೆ ಚಕ್ಕರ್ ಹಾಕಿದ್ದಾರಂತೆ. ಗೈರು ಹಾಜರಿಯಿಂದ ಶಾಲೆಯಲ್ಲಿರುವ ನೂರು ವಿದ್ಯಾರ್ಥಿಗಳನ್ನ ಕೇವಲ ಎರಡೇ ಶಿಕ್ಷಕರು ನಿಭಾಯಿಸುತ್ತಿದ್ದಾರೆ. ಇದರಿಂದ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೂ ಪೆಟ್ಟು ಬಿದ್ದಿದೆ. ಇದನ್ನ ಅರಿತ ಗ್ರಾಮದ ಕೆಲ ಶ್ರೀಮಂತರು ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸಿದ್ದಾರೆ. ಆದ್ರೆ ಬಡವರಿಗೆ ಮಾತ್ರ ದಿಕ್ಕು ತೋಚದಂತಾಗಿದೆ. ಆದ್ರೆ ತಪ್ಪಿತಸ್ಥ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ತೀನಿ ಅಂತ ಡಿಡಿಪಿಐ ರುದ್ರಪ್ಪ ಹೇಳಿದ್ದಾರೆ.
ಎಸ್ ಪಿ ಚಾವಡಿ ಅನ್ನೋ ಶಿಕ್ಷಕರ ಮಾಹಿತಿಯನ್ನು ನಾನು ಸಂಪೂರ್ಣ ಬಿ ಒರಿಂದ ಪಡ್ಕೊಳ್ತೀನಿ. ಅವರು ತಪ್ಪಿತಸ್ಥರು ಅಥವಾ ತಾವು ಹೇಳಿದಂಥ ಆಪಾದನೆಗಳು ನಿಜವಾದಲ್ಲಿ ಇಲಾಖೆಯ ಮಾರ್ಗದರ್ಶನ ಏನು ನೀಡಿದೆಯೋ ಅದರಂತೆ ನಾನು ಕಠಿಣ ಕ್ರಮಗಳನ್ನು ಆ ಶಿಕ್ಷಕರ ಮೇಲೆ ಕೈಗೊಳ್ಳೋಕ್ಕೆ ತಯಾರಿದ್ದೇನೆ.
ಒಂದ್ ಕಡೆ ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಸರ್ಕಾರಿ ಶಾಲೆಗಳು ಪೈಪೋಟಿ ನೀಡಲು ಚಿಂತಿಸುತ್ತಿದೆ. ಆದ್ರೆ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿ, ಶಿಕ್ಷಕನ ಅಪ್ರಾಮಾಣಿಕ ಕೆಲಸದಿಂದಾಗಿ ಸರ್ಕಾರಿ ಶಾಲೆ ಶಿಕ್ಷಣ ವ್ಯವಸ್ಥೆ ಹಳ್ಳ ಹಿಡಿದಿದೆ ಅನ್ನೋದು ಬೆಳಗಟ್ಟಿ ಶಾಲೆಯ ಅವ್ಯವಸ್ಥೆಯ ಸಾಕ್ಷಿ. ಒಟ್ನಲ್ಲಿ ತಪ್ಪಿತಸ್ಥ ಶಿಕ್ಷಕನ ವಿರುದ್ಧ ಕ್ರಮ ಕೈಗೊಂಡು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕಾಗಿದೆ. Sanjeev, T V nine, Gadag.